ಇವತ್ತು ನೋಡಿ, ನಾನು ಯಾವುದೇ ರೀತಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇಲ್ಲರಿ. ಕೆಲವೊಂದು ಅಡುಗೆ ಮನೆ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ನಿಮಗಿಷ್ಟ ಆದರೆ ನಿಮ್ಮ ಅಡುಗೆ ಮನೆಯಲ್ಲೂ ನೀವು ಇದನ್ನು ಏನು ಮಾಡ್ಬೋದು, ಟ್ರೈ ಮಾಡಿ ನೋಡ್ಬೋದು. ಅಥವಾ ನಿಮಗೆ ಯಾವುದೇ ರೀತಿ ಬೇರೆ ಬೇರೆ ಅಡುಗೆ ಮನೆ ಟಿಪ್ಸ್ಗಳು ಗೊತ್ತಿದ್ರೂ ನೀವು ನನಗೆ ಕಮೆಂಟ್ ಮಾಡಿಬಿಟ್ಟು ತಿಳಿಸ್ಬೋದು. ಇವತ್ತು ನಾನಿಲ್ಲಿ ಈರುಳ್ಳಿ ಹೋಳೋದ್ರ ಬಗ್ಗೆ ಅಥವಾ ಈರುಳ್ಳಿ ಹೋಳೋದ್ರಿಂದ ಕಣ್ಣ ನೀರು ಬರ್ತದೆ, ಖಾಕ್ ಬರ್ತದಲ್ಲ, ಅದರಲ್ಲಿನೇ ನಾನು ಒಂದು 3 ಟಿಪ್ಸನ್ನು ಮಾಡಿ ಅದು ನಿಮ್ಗೆ ವಿಡಿಯೋ ಮಾಡಿ ಹೇಳ್ತಾಯಿದ್ದೀನಿ. ಇಲ್ಲಿ ನೋಡಿ, ತುಂಬ ಈರುಳ್ಳಿ ಹೋಳೋದಿರ್ತದೆ. ಆವಾಗ ಇವು ಕೆಂಪು ಈರುಳ್ಳಿ ಅಂತೂ ತುಂಬಾ ಖಾಕಿರ್ತಾವೆ ರೀ. ಆವಾಗ ಭಾಳ ಕಣ್ಣೀರು ಬರ್ತದಲ್ಲ. ಈ ರೀತಿ ಒಂದು ಟಿಶ್ಯೂ ಇತ್ತಂದ್ರೆ ನೀವು ಆ ಟಿಶ್ಯೂವನ್ನು ನೀರಿನಲ್ಲಿ ಎದ್ದಿ ನೋಡಿ ಈ ರೀತಿ ಹಸಿ ಮಾಡಿಬಿಟ್ಟು ಚಾಪಿಂಗ್ ಪ್ಯಾಡ್ ಮೇಲೆ ಸೈಡಿಗೆ ಹಾಕಿಬಿಟ್ಟು ಈರುಳ್ಳಿಯನ್ನು ನೀವು ಕತ್ತರಿಸ್ರಂದ್ರೆ ಅವಾಗ ಏನಾಗದ್ರಿ, ಹೊಟ್ಟೆನೇ ಒಂಚೂರು ಈರುಳ್ಳಿ ಖಾಕ್ ಬರೋದಿಲ್ಲ ರೀ, ಅಂದ್ರೆ ಕಣ್ಣ ನೀರೂ ಬರೋದಿಲ್ಲ. ಎಷ್ಟು ಬೇಕಾದಷ್ಟು ಈರುಳ್ಳಿಯನ್ನು ನೀವೇನು ಮಾಡ್ಬೋದು, ಈಸಿಯಾಗಿ ಕಟ್ ಮಾಡ್ಬೋದು. ನೋಡಿರಿ, ಒಂದ್ಸಲ ನೀವು ಈ ರೀತಿ ಮಾಡಿ ಟ್ರೈ ಮಾಡಿ ನೋಡಿರಿ. ನೋಡಿ, ಒಂದು ಟಿಶ್ಯೂವನ್ನು ಈ ರೀತಿ ಮಾಡಿ ನೀರಿನಲ್ಲಿ ಅದನ್ನು ಎದ್ಬಿಟ್ಟು ಸೈಡ್ ಚಾಪಿಂಗ್ ಪ್ಯಾಡ್ನಲ್ಲಿ ಸೈಡಿಗೆ ಇಟ್ಟು ಈ ರೀತಿ ಕಟ್ ಮಾಡ್ಬೋದು. ಇದು ಒಂದೇ ರೀತಿ. ಇನ್ನೊಂದನ್ನು ಹೇಳ್ತೀನಿ. ಇಲ್ಲ ನಮ್ಮ ಕಡೆ ಟಿಶ್ಯೂ ಇಲ್ಲ ಅಂತ ಹೇಳ್ರಿ, ಟಿಶ್ಯೂ ಇಲ್ಲ ನಿಮ್ಮ ಕಡೆ ಅಂದರೆ ಇದನ್ನು ಟಿಶ್ಯೂನ ಎದ್ದು ಸೈಡಿಗೆ ಇಡ್ತೀನಿ. ಇಲ್ಲ ನಿಮ್ಮ ಕಡೆ ವಿನೆಗರ್ ಇತ್ತಂದ್ರೆ ನೋಡಿ, ನೀವು ಚಾಪಿಂಗ್ ಪ್ಯಾಡ್ ಮೇಲೆ ಒಂದು ಸ್ವಲ್ಪ ವಿನೆಗರನ್ನು ಹಾಕೊಳ್ಳೋದ್ರಿ. ನೋಡಿ, ಒಂದು 4-5 ಹನಿ ಅಥವಾ 3-4 ಹನಿ ಇಷ್ಟನ್ನೇ ಹಾಕ್ಕೊಂಡ್ಬಿಟ್ಟು ನೋಡಿ ಆ ಚಾಪಿಂಗ್ ಪ್ಯಾಡ್ ಮೇಲೆಲ್ಲ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡೋದ್ರಿ. ಸ್ಪ್ರೆಡ್ ಮಾಡಿಬಿಟ್ಟು ನೀವು ಈರುಳ್ಳಿಯನ್ನು ಕಟ್ ಮಾಡಿರಿ. ಈ ರೀತಿ ಮಾಡೋದ್ರಿಂದನೂ ಈರುಳ್ಳಿ ಕಾಕ ಒಂದು ಚೂರೂ ಬರೋದಿಲ್ಲ ರೀ. ಎಷ್ಟು ಬೇಕಾದಷ್ಟು ಈರುಳ್ಳಿಯನ್ನು ನೀವು ಈಸಿಯಾಗಿಯೂ ಕಟ್ ಮಾಡ್ಬೋದು. ಈ ಈರುಳ್ಳಿ ಕಟ್ ಮಾಡೋದ್ರ ಟಿಪ್ಸನ್ನು ಇದನ್ನು ಖಂಡಿತ ನೀವು ಟ್ರೈ ಮಾಡಿ ನೋಡಿರಿ. ನೋಡಿ, ಈ ವಿನೆಗರನ್ನು ಈ ರೀತಿ ಏನು ಮಾಡೋದ್ರಿ, ನೀಟಾಗಿ ಒಂದು 3-4 ಹನಿ ಹಾಕ್ಕೊಂಡು ಚಾಪಿಂಗ್ ಪ್ಯಾಡ್ ಮೇಲೆ ನೋಡಿರಿ ಈ ರೀತಿ ಮಾಡೋದು. ಇದು ಈರುಳ್ಳಿ ಕಟ್ ಮಾಡೋದ್ರ ಬಗ್ಗೆ ಎರಡನೇ ಟಿಪ್ಸು. ನಾನು ಇನ್ನೊಂದು ಹೇಳ್ತೀನಿ. ಈರುಳ್ಳಿ ಒಂದೊಂದು ಸಲ ಕಟ್ ಮಾಡ್ತಾನೆ ಏನಾಗಿರ್ತಾವೆ, ಜಾಸ್ತಿ ಈರುಳ್ಳಿಯನ್ನು ಏನು ಮಾಡ್ಕೊಂಡಿರ್ತೀವಿ, ಸಿಪ್ಪೆ ತೆಗೆದಿಟ್ಕೊಂಡಿರ್ತೀವಿ, ಈ ರೀತಿ ಎಕ್ಸ್ಟ್ರಾ ಆಗಿ ಉಳಿದಿರ್ತಾವೆ. ಇವನ್ನ ಹಾಗೆ ಕಿಚನ್ದಲ್ಲಿ ಇಟ್ಟರೆ ಏನಾಗ್ತಾವೆ, ಸಣ್ಣ ಸಣ್ಣ ಹುಳ ಅಥವಾ ನೊರ್ಜುಗಳು ಈ ಈರುಳ್ಳಿ ಮೇಲೆ ಹಾಗೆ ಬಂದ್ಕೊಂಡಿರ್ತಾವೆ ರೀ ನೋಡಿ. ಆವಾಗ ಅದನ್ನು ಯೂಸ್ ಮಾಡಂಗೆ ಅನ್ಸಲ್ಲ. ಇದ್ರ ಮೇಲೆ ಏನೂ ಹಾಗೆ ಆ ರೀತಿ ಆಗಬಾರ್ದು ಅಂದ್ರೆ ನೀವೇನು ಮಾಡಿರಿ, ಇದನ್ನು ನೀರಿನಲ್ಲಿ ಹಾಕಿಟ್ಬಿಡ್ರಿ. ನೀವು ನೀರಿನಲ್ಲಿ ಹಾಕಿಟ್ರೆ ಮತ್ತೆ ಯಾವಾಗ ಯೂಸ್ ಮಾಡ್ತಿರಲ್ಲ ಆವಾಗಲೂ ಕಟ್ ಮಾಡ್ಕೋಬೋದು. ಅಥವಾ ನೀರಿನಲ್ಲಿ ಹಾಕಿಟ್ರೂ ಏನು ಮಾಡುವ, ಒಂದು 10 ನಿಮಿಷ ನೀರು ಕಟ್ ಮಾಡೋಕ್ಕಿಂತ ಮುಂಚೆ ಈ ರೀತಿ ಮಾಡಿ ನೀರಿನಲ್ಲಿ ಹಾಕಿಟ್ರೂ ಅವಾಗಲೂ ಏನು ಮಾಡಲ್ರಿ, ಈರುಳ್ಳಿಯಿಂದ ಕಾಕ್ ಬರೋದಿಲ್ಲ, ನೀವು ಈಸಿಯಾಗಿ ಹೊಳ್ಕೊಬೋದು. ಈ ರೀತಿ ಈರುಳ್ಳಿ ಟಿಪ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಇಲ್ಲಿ ನಾನು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದು ಹಳೆ ಹುಣಸೆ ಹಣ್ಣು. ಈಗ ಈ ಬೇಸಿಗೆದಿಂದ ಒಂದು ವರ್ಷ ಇಡೀ ಎಲ್ಲ ಏನು ಮಾಡ್ತೀವಿ, ಇದನ್ನು ಸ್ಟೋರ್ ಮಾಡಿ ಯೂಸ್ ಮಾಡ್ತೀವಿ. ಚೆನ್ನಾಗಿ ಒಣಗಿಸಿ ಕ್ಲೀನ್ ಮಾಡಿ ಇಟ್ಟರು ಒಂದೊಂದು ಸಲ ಏನಾಗ್ತಾವೆ ರೀ, ಇದರಲ್ಲಿ ಹುಳುಗಳಾಗ್ತಾವೆ. ಕೆಲವೊಬ್ರು ಉಪ್ಪು ಹಾಕಿಟ್ಟಿರ್ತಾರೆ. ಆದ್ರೆ ಈ ಉಪ್ಪಿನ ಬದಲಿನೂ ನೀವು ಈ ರೀತಿ ಒಣ ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು ಅದ್ರ ಬೀಜಗಳನ್ನು ಹಾಕಿಟ್ರೂ ಯಾವುದೇ ರೀತಿ ಹುಣಸೆ ಹಣ್ಣಲ್ಲಿ ಹುಳ ಆಗೋದಿಲ್ಲ ರೀ.
ನೋಡಿ, ಚಿಕ್ಕ ಚಿಕ್ಕ ಒಂಥರ ಹುಳ ಆಗಿರ್ತವೆ ಇದರಲ್ಲಿ. ಈ ರೀತಿ ಮೆಣಸಿನ್ಕಾಯಿ ಬೀಜನ ಹಾಕಿಬಿಟ್ಟು ನೀವು ಮಿಕ್ಸ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರಂದ್ರೆ ನೀವು ಎಷ್ಟು ದಿನ ಇಟ್ಟರು ಯಾವುದೇ ರೀತಿ ಹುಳ ಆಗ್ದೇ ಚೆನ್ನಾಗಿ ಹುಣಸೆ ಹಣ್ಣನ್ನು ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ಒಂದು 4-5 ಮೆಣ್ಸಿನ್ಕಾಯಿ ಬೀಜನ ಹಾಕಿದ್ದೀನಿ ನಾನು ಇಷ್ಟೇ ಕ್ವಾಂಟಿಟಿ. ಇವೇನು ಮೆಣ್ಸಿನ್ಕಾಯಿ ವೇಸ್ಟ್ ಆಗಲ್ಲ. ಎಷ್ಟೋ ಸಲ ರೆಡ್ ಚಿಲ್ಲಿದು ಪೇಸ್ಟ್ ಮಾಡ್ಕೊತಿರ್ತೀವಲ್ಲ, ಬಿಸಿನೀರಲ್ಲಿ ಹಾಕಿಬಿಟ್ಟು ಅದನ್ನು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಮೆಣ್ಸಿನ್ಕಾಯಿ ಬೀಜನ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೋರಿ ನೀವು. ನೋಡಿ, ಅಥವಾ ನಿಮಗೆ ಬೇರೆ ಬೇರೆ ಯಾವುದೇ ರೀತಿ ಟಿಪ್ಸ್ಗಳು ಗೊತ್ತಿದ್ರೂ ನೀವು ಕಮೆಂಟ್ ಮಾಡಿ ನನ್ನ ಜೊತೆ ಶೇರ್ ಮಾಡ್ಬೋದು. ನೋಡಿ, ಇದನ್ನು ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿ, ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ಇನ್ನೊಂದನ್ನು ಬೇರೆ ಟಿಪ್ಸನ್ನು ನೋಡೋಣ. ನೋಡಿ, ಆಲ್ರೆಡಿ ಕಡಾಯಿಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನಾನಿಲ್ಲಿ 1.5 ಸ್ಪೂನಾಗಷ್ಟೇ ಉಪ್ಪನ್ನು ಹಾಕೋತೀನಿ. ಎಷ್ಟೋ ಸಲ ನಾವೇನು ಮಾಡಿರ್ತೀವಿ, ಸಾಂಬಾರು ಪುಡಿ ಅದು ಮಾಡ್ಕೊಳ್ಳೋ ಮುಂದೆ ಆ ಮೆಣಸಿನ್ಕಾಯಿ ಏನೇನು ಮಾಡಬೇಕಾಗ್ತದೆ, ಹುರಿಬೇಕಾಗ್ತದೆ. ನೀವು ಮೆಣಸಿನ್ಕಾಯಿನ ಹಾಗೆ ಹುರಿದ್ರೆ ಏನಾಗ್ತದೆ ರೀ, ತುಂಬಾ ಖಾಕ್ ಹೇಳ್ತದೆ. ಅಂದ್ರೆ ಖಾಟ ವಾಸನೆ ಎದ್ದು ಕೆಮ್ಮು ಶೀನು ತುಂಬಾ ಜಾಸ್ತಿ ಬರ್ತದೆ, ಹುರಿಯಾಕೆ ಹೋಗೋದಿಲ್ಲ. ಮೂಗದೆಲ್ಲ ಕಟ್ಕೊಂಡ್ರೂ ಶೀನು ಜಾಸ್ತಿನೇ ಬರ್ತವೆ. ಈ ರೀತಿ ಉಪ್ಪು ಹಾಕಿ ಉಪ್ಪು ಬಿಸಿ ಆದಮೇಲೆ ಮೆಣಸಿನ್ಕಾಯಿನ ಹುರ್ಕೋರಿ. ಈ ರೀತಿ ಮೆಣಸಿನ್ಕಾಯಿ ಹುರಿಯೋದ್ರಿಂದ ಒಂಚೂರು ಏನೂ ಆಗಲ್ಲ, ಖಾಟ್ ಬರೋದಿಲ್ಲ ರೀ ಇದ್ರದ್ದು. ನೋಡಿ, ಈಸಿಯಾಗಿ ನೋಡಿ, ಇದನ್ನು ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಈ ರೀತಿ ಮಾಡಿ ತೋರಿಸಿದ್ದೀನಿ. ಇಲ್ಲಿ ಮಸಾಲೆ ಖಾರಕ್ಕೆ ನೀವು ಮೆಣ್ಸಿನ್ಕಾಯಿ ಒಬ್ಬೊಬ್ರು ಹುರಿದೇ ಮಾಡ್ತಾರಲ್ಲ, ದೊಡ್ಡ ಬುಟ್ಟಿಯಲ್ಲಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬಿಸಿ ಆದಮೇಲೆ ಈ ರೀತಿ ಮೆಣಸಿನ್ಕಾಯಿನ ಮೇಲ್ಗಡೆ ಹಾಕಿ ಹುರಿದ್ಬಿಟ್ಟು ನೀವು ಟ್ರೈ ಮಾಡಿ ನೋಡಿರಿ. ನೋಡಿ, ಈಗ ಬೇರೆ ಟಿಪ್ಸಿಗೆ ನಾ ಹೋಗ್ತೀನಿ. ನೋಡಿ, ಒಂದೊಂದು ಸಲ ತವಿಗೆ ಏನಾಗಿರ್ತದೋ ಗೊತ್ತಿಲ್ಲ, ಒಂಚೂರು ದೋಸೆನೇ ಏಳೋದಿಲ್ಲ. ಏನೋ ಉಜ್ಜಲ್ಲಿ ಜಾಸ್ತಿ ಹೆಚ್ಚು ಉಜ್ಜಿದಾಗೂ ದೋಸೆ ಏಳ್ತಿರೋದಿಲ್ಲ. ಅವಾಗ ನೀವೇನು ಮಾಡಿರಿ, ಒಂದು ಅರ್ಧ ಸ್ಪೂನಾಗಷ್ಟೇ ಉಪ್ಪನ್ನು ಹಾಕೋರಿ. ನೋಡಿ, ಉಪ್ಪನ್ನು ಹಾಕಿಬಿಟ್ಟು ಆಮೇಲೆ ಗ್ಯಾಸ್ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇರಲಿ ರೀ. ಅದಕ್ಕೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನಾಗಷ್ಟು ತಿನ್ನೋ ಎಣ್ಣೆ ಹಾಕಿಬಿಟ್ಟು ಈ ರೀತಿ ಚಾಕುಗೆ ಈರುಳ್ಳಿ ಹಚ್ಬಿಟ್ಟು ಆ ಉಪ್ಪು ಎಣ್ಣೆಯನ್ನು ನೀಟಾಗಿ ತೆವೆಗೆಲ್ಲ ಉಜ್ಜಿರಿ. ನೋಡಿ, ನೋಡಿ ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಟನೆ ಈ ರೀತಿ ಎಣ್ಣೆ ಉಪ್ಪದಿಂದ ನೋಡಿ ಈರುಳ್ಳಿಯನ್ನು ಅರ್ಧ ತೊಗೊಂಡು ನೀವು ಪೂರ್ತಿಯಾಗಿ ತೊಗೊಂಡು ಆ ರೀತಿನೂ ಉಜ್ಕೋಬೋದು. ಉಜ್ಜಿಬಿಟ್ಟು ಅದೆಲ್ಲ ನೀಟಾಗಾದಮೇಲೆ ಟಿಶ್ಯೂ ಪೇಪರ್ದಿಂದ ಒರೆಸ್ಬಿಡ್ರಿ. ನೋಡಿ, ಈ ರೀತಿನೂ ಒರೆಸ್ಬಿಟ್ಟು ನೀವು ದೋಸೆ ಹಾಕಿ ನೋಡಿರಿ, ಅವಾಗ ಖಂಡಿತನೂ ದೋಸೆ ಬರ್ತವೆ. ನನ್ನ ಕಡೆ ದೋಸೆ ಹಿಟ್ಟಿಲ್ಲ, ಇಲ್ಲಾಂದ್ರೆ ನಾನು ದೋಸೆ ಹಿಟ್ಟಿದ್ರೆ ಹಾಕಿಬಿಟ್ಟನೆ ನಾನು ನಿಮ್ಗೆ ತೋರಿಸ್ತಿದ್ದೆ. ನೋಡಿ, ಈ ರೀತಿಯಿಂದ ಟಿಶ್ಯೂದಿಂದ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಈ ಟಿಪ್ಸನ್ನು ಒಂದು ಸಲ ಖಂಡಿತ ನೀವು ಟ್ರೈ ಮಾಡಿ ನೋಡಿರಿ. ನೋಡಿ, ಬೆಳಗ್ಗೆ ಅಡುಗೆ ಮಾಡೋದಿರ್ತದೆ, ಗಡಿಬಿಡಿಯಲ್ಲಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆಯೋದಿರ್ತದೆ. ನೋಡಿ, ಅವು ಬೇಗ ಬೇಗನೆ ತೆಗಿಯೋಕೆ ಹೋದ್ರೆ ಅವಾಗ ತೆಗಿಯೋಕೆ ಬರೋದಿಲ್ಲ ರೀ ಅದು. ಈ ಬೆಳ್ಳುಳ್ಳಿಗೇನು ಬೇಗನೆ ಸಿಪ್ಪೆ ಸುಲಿಯಾಕೂ ಒಂದು ಟಿಪ್ಸನ್ನು ನಾನು ಹೇಳ್ತೀನಿ ನೋಡಿರಿ. ಬೇಗನೆ ಸುಲಿಯಾಕೆ ಬರೋದಿಲ್ಲ. ನೀವು ಒಂದು 5 ನಿಮಿಷನೇ ಮುಂಚೆನೇ ಬೆಳ್ಳುಳ್ಳಿ ಫಳಕಗಳನ್ನ ಮಾಡಿಬಿಟ್ಟು ಈ ರೀತಿ ನೀರಲ್ಲಿ ಹಾಕಿಬಿಡ್ರಿ. ನೋಡಿ, ಒಂದು 5 ನಿಮಿಷ ಸಾಕು, ತುಂಬಾ ಏನು ಟೈಮ್ ಬೇಡ. ಈ ರೀತಿ ನೀರಲ್ಲಿ ಹಾಕಿಟ್ರೆ ತುಂಬ ಈಸಿಯಾಗಿ ಸಿಪ್ಪೆಗಳನ್ನ ತಗೊಂಡ್ಬಿಡ್ಬೋದು ನೀವು.
ನೋಡಿ, ಆ ರೀತಿ ಉಜ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಸಿಪ್ಪೆ ಎಲ್ಲರೂ ಉಳಿತದ. ಈ ರೀತಿ ನೀರಿನಲ್ಲಿ ಹಾಕಿಬಿಟ್ಟು ಸಿಪ್ಪೆ ತೆಗೆದ್ರಂದ್ರೆ ಫುಲ್ ಕ್ಲೀನಾಗಿಯೇ ಬರ್ತಾವೆ ನೋಡಿರಿ. ನೋಡಿ, ಈ ರೀತಿ ಅತಿ ಕಡಿಮೆ ಸಮಯ ತುಂಬ ಈಸಿಯಾಗಿ ತಗೋಬೋದು. ನೋಡಿ, ಇನ್ನೊಂದು ಥರನೂ ಮಾಡ್ತಾರೆ. ಇವೇನು ಮಾಡ್ತಾರೆ, ಫಳಕನ್ನು ಮಾಡಿಬಿಟ್ಟು ಇದನ್ನು ಜಾರಿ ಇರ್ತದಲ್ಲ ಎಣ್ಣೆ ಇದನ್ನು ಪಕೋಡಾದು ಕರಿದು ಆ ಜಾರಿಯಲ್ಲಿ ಸ್ವಲ್ಪ ಗ್ಯಾಸ್ ಮೇಲೆ ಹಿಡಿದು ಬಿಸಿ ಮಾಡಿಬಿಟ್ಟು ಸಿಪ್ಪೆ ತೆಗಿತಾರೆ. ಬಟ್ ಅದು ಬಿಸಿ ಮಾಡೋದ್ರಿಂದನೂ ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿರ್ತದೆ. ಅದೇ ನಂಗಂತೂ ಅದು ಏನು ಇಷ್ಟ ಆಗಿಲ್ಲ. ಆದರೆ ನೀರಿನಲ್ಲಿ ಹಾಕಿಬಿಟ್ರೆ ಅದರ ಏನು ಫ್ಲೇವರ್ ಟೇಸ್ಟ್ ಚೇಂಜ್ ಆಗಿರೋದಿಲ್ಲ. ಈ ರೀತಿ ನೋಡಿ ಕ್ಲೀನಾಗಿ ನೀಟಾಗಿ ಬೇಗ ಬೇಗನೆ ಸಿಪ್ಪೆ ತಕ್ಕೋಬೋದು. ನೋಡಿ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಬೇಗನೆ ತೆಗೆಯುವಂಥ ಟಿಪ್ಸು ನಿಮಗೆ ಇಷ್ಟ ಆಗಿತ್ತಂದ್ರೆ ನೀವು ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿ ಎಷ್ಟು ಕ್ಲೀನಾಗಿ ಸಿಪ್ಪೆ ಬರ್ತಾವೆ. ಒಂಚೂರು ಏನೋ ಕಟ್ ಮಾಡೋಕ್ಕಿಂತ ಮುಂಚೆ ಒಂದು 5 ನಿಮಿಷ ಒಳಗೆ ಮಾಡಿ ನೀರಾಗ ಹಾಕಿಟ್ರೆ ಸಾಕು. ಈಗ ಅಕ್ಕಿ ರೀ, ಅಕ್ಕಿ ಅಂತೂ 25 kg ಗಟ್ಟಲೆ ಅದು ಒಮ್ಮೊಮ್ಮೆ ತಂದಿರ್ತೀವಿ, ಅಥವಾ ಸ್ವಲ್ಪ ಇದನ್ನು ತಕ್ಕೊಂಡು ಈ ರೀತಿ ಡಬ್ಬಾಲಿನೂ ಸ್ಟೋರ್ ಮಾಡ್ಕೊಂಡಿರ್ತೀವಿ. ಆದರೂ ಏನಾಗ್ತದೋ ಗೊತ್ತಿಲ್ಲ, ಜಾಸ್ತಿ ಏನಾಗ್ತಾವೆ ರೀ ಅಕ್ಕಿಯಲ್ಲಿ ಬೇಗನೆ ಹುಳ ಆಗ್ತಾವೆ. ನೋಡಿರಿ, ಅಕ್ಕಿಯಲ್ಲಿ ನಾನು 3 ಥರ ಹೇಳ್ತೀನಿ. ಒಂದು ಪಲಾವ್ ಎಲೆಯನ್ನು ತೊಗೊಂಡ್ಬಿಟ್ಟು ಈ ರೀತಿ ಕಟ್ ಮಾಡಿಬಿಟ್ಟು ಅಕ್ಕಿಯಲ್ಲಿ ಹಾಕಿ ನೀವು ಇಟ್ರೆ ಅಂದ್ರೆ ಅಕ್ಕಿಯಲ್ಲಿ ಎಂದೂ ಒಟ್ಟನ ಹುಳ ಆಗೋದಿಲ್ಲ ರೀ. ನೋಡಿ, ಇದನ್ನು ನೀವು ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟಿನಲ್ಲಿನೂ ಈ ರೀತಿ ಪಲಾವ್ ಎಲೆಯನ್ನು ಹಾಕಿಡ್ಬೋದು ರೀ. ಅದನ್ನು ಹಿಟ್ಟು ಏನಾಗಲ್ಲ, ಅಂದ್ರೆ ಗೊಂಡಾಳ ಗಟ್ಟಲ್ಲ ಅಥವಾ ಹುಳ ಅದೇನೂ ಆಗಲ್ಲ ರೀ. ಇಲ್ಲ ಅಂದರೆ ಎರಡನೇ ಟಿಪ್ಪನ್ನು ಹೇಳ್ತೀನಿ ನೋಡಿರಿ. ಕ್ವಾಂಟಿಟಿ ಇದು ಇಷ್ಟು ಕಡಿಮೆ ಅದಾವ ಅಕ್ಕಿ, ಅದಕ್ಕೆ ತಕ್ಕಂತ ಹೇಳ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಒಂದು ಅರ್ಧ ಸ್ಪೂನು ಅಥವಾ 1 ಸ್ಪೂನ್ ಆಗಷ್ಟು ಉಪ್ಪನ್ನು ಹಾಕಿಬಿಟ್ಟು ಈ ರೀತಿ ನೀಟಾಗಿ ಅಕ್ಕಿಯಲ್ಲಿ ಮಿಕ್ಸ್ ಮಾಡಿ ಇಟ್ಟುಬಿಡ್ರಿ. ಹೆಂಗಿದ್ರು ಅಕ್ಕಿ ಒಂದು 2 ಬಾರಿ ತೊಳೆದು ಬಿಟ್ಟನೆ ನಾವು ಅನ್ನ ಮಾಡೋರು ಇರ್ತೀವಲ್ಲ, ಈ ರೀತಿ ಮಿಕ್ಸ್ ಮಾಡಿರಿ. ಇದು ಕ್ವಾಂಟಿಟಿ ಕಡಿಮೆ ಐತಿ, 1 ಸ್ಪೂನ್ ಅದು ಆಗಷ್ಟು ಹಾಕಿದ್ದೀನಿ. ಜಾಸ್ತಿ ಇದ್ರೆ ನೀವು ಒಂದು 3-4 ಸ್ಪೂನ್ ಆಗಷ್ಟು ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋರಿ. ಅವಾಗ ಅಕ್ಕಿಯಲ್ಲಿ ಯಾವುದೇ ರೀತಿ ಹುಳ ಆಗಲ್ಲ. ಇನ್ನೊಂದನ್ನು ಹೇಳ್ತೀನಿ ರೀ ನಾನು, ಅಕ್ಕಿ ಚೆನ್ನಾಗಿ. ಈಗ ನೋಡಿ, ಒಂದು ಟಿಶ್ಯೂವನ್ನು ತೊಗೊಳ್ದು, ಟಿಶ್ಯೂವನ್ನು ತೊಗೊಂಡ್ಬಿಟ್ಟು ಒಂದು ಅರ್ಧ ಸ್ಪೂನ್ ಆಗಷ್ಟೇ ಏನು ಅರ್ಶಿಣ ಪುಡಿಯನ್ನು ಹಾಕ್ತಾಯಿದ್ದೀನಿ, ಒಂದು 5 ಲವಂಗನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಏನು ಮಾಡಿದ್ರಿ, ಈ ರೀತಿ ಫೋಲ್ಡ್ ಮಾಡಿದ್ರಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಇದಕ್ಕೊಂದು ರಬ್ಬರ್ ಬ್ಯಾಂಡನ್ನು ಹಾಕಿದ್ರಿ. ನೋಡಿ, ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕಿ ಪ್ಯಾಕ್ ಮಾಡಿ ನೋಡಿ, 25 kgದ ಕಟ್ಟ ಅಕ್ಕಿನೇ ತಂದಿರ್ತೀವಿ. ಈ ರೀತಿ ಒಂದು ಸ್ವಲ್ಪ ಡಬ್ಬೆ ಒಳಗೆ ತಗೊಂಡಿರ್ತೀವಿ, ಹಾಗೆ ಇಟ್ಟಾಗೂ ಎಷ್ಟೋ ಸಲ ಇದ್ರಾಗೇನು ಸಣ್ಣ ಸಣ್ಣ ಹುಳುಗಳು ತುಂಬಾ ಆಗ್ತಾವೆ. ಈ ರೀತಿ ಅರಿಶಿಣ ಲವಂಗನ ಹಾಕಿ ಕಟ್ಟಿಬಿಟ್ಟು ನೋಡಿ, ಆಮೇಲೆ ನೀವು ಇದನ್ನು ಅಕ್ಕಿ ಗಂಟನ್ನು ಕಟ್ಟಿಟ್ರೆ ನೀವು ಅಕ್ಕಿ ಖಾಲಿ ಆಗೋವರೆಗೂ ಈ ಅಕ್ಕಿಯಲ್ಲಿ ಒಂಚೂರು ಹುಳ ಆಗಲ್ಲ ರೀ. ಈ ರೀತಿ ಮಾಡಿಬಿಟ್ಟು ನೀವು ಅಕ್ಕಿಯನ್ನು ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ನನಗೆ ಗೊತ್ತಿರುವ ಸಣ್ಣ ಸಣ್ಣ ಕೆಲವೊಂದು ಅಡುಗೆ ಮನೆ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ನಿಮಗಿಷ್ಟ ಆಗಿತ್ತಂದ್ರೆ ನೀವು ಇದನ್ನು ಖಂಡಿತನೂ ನಿಮ್ಮ ಅಡುಗೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ, ಅಥವಾ ನಿಮಗೆ ಯಾವುದಾರ ಟಿಪ್ಸ್ಗಳನ್ನ ಇದ್ದರೂ ನನಗೆ ಖಂಡಿತನೂ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಹೊಸ ಹೊಸ ಟಿಪ್ಸು ಮತ್ತು ರೆಸಿಪಿಗಳ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.